ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಸಿ ಪ್ರೇಮ್ ಬಲೀಂದ್ರ, ಕರ್ಣ ಚಿಕಿತ್ಸಕ, ಅಂದರೆ ಆರಿಕ್ಯುಲೋಥೆರಪಿಸ್ಟ್ ಮತ್ತು ರೇಖಿ ಚಿಕಿತ್ಸಕ, ರೇಖಿ ಹೀಲರ್. ನಾನು ಈಗ ಆರೋಕ್ಯುಲೋಥೆರಪಿ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಈ ಆರಿಕ್ಯುಲೋಥೆರಪಿ ಬಗ್ಗೆ ಸ್ವಲ್ಪ ವಿಷಯಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಆರಿಕ್ಯುಲೋಥೆರಪಿ ಯಾವ ರೀತಿಯಾಗಿ ಬಂದಿತ್ತು ಅಂತಂದರೆ, ನಮ್ಮ ಪೂರ್ವಜರಿಂದನೂ ಬಂದಿತ್ತು. ಇದನ್ನು ಸುಶ್ರುತರು, ವಾಗಭಟರು ಎಲ್ಲರೂ ಕೂಡ ಇದನ್ನು ಮಾಡ್ತಾಯಿದ್ರು. ಇದು ವಂಶಪರಂಪರವಾಗಿ ಮಾಡ್ಕೊಂಬಂದಿದ್ದು ಗೋಪ್ಯವಾಗಿಬಿಟ್ಟಿತ್ತು. ಈ ಗೋಪ್ಯವಾಗಿದ್ದಂಥ ಇದನ್ನು ಚೈನಾದವರು ಅಲ್ಲಿಂದ ನಮ್ಮ ಇಂಡಿಯಾ ದೇಶಕ್ಕೆ ಬಂದು ಸಂಸ್ಕೃತ ಕಲೀಲಿಕ್ಕೆ ಅಂತ ಬಂದಂಥವರು ನಮ್ಮಿಂದ ಚಿಕಿತ್ಸೆಗಳನ್ನ ತಗೊಂಡು ಅವರ ದೇಶಕ್ಕೆ ತಗೊಂಡೋಗಿ ಅಲ್ಲಿಂದ ಮತ್ತೆ ನಮಗೆ ಹಿಂತಿರುಗಿಸಿದ್ರು. ಇದನ್ನು ಹಿಂತಿರುಗಿಸಾದ್ಮೇಲೆ ಪೋರ್ಚುಗೀಸಲ್ಲಿ ಅದನ್ನು ಮಾಡ್ತಾ ಇದ್ದಂಥ ಸಮಯದಲ್ಲಿ ಪಾಲ್ ನಾಜೀರ್ ಅವ್ರು ಏನು ಮಾಡಿದ್ರು, ಇದನ್ನು ನೋಡಿದ್ರು. ನೋಡಿ ಇದನ್ನು ತುಂಬ ಚೆನ್ನಾಗಿದೆಯಲ್ಲ, ಇದು ಈ ಚಿಕಿತ್ಸೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆಯಲ್ಲ ಅಂತಂದ್ಬಿಟ್ಟು ಅದನ್ನು ಅವ್ರು ಚಿಕಿತ್ಸೆ ಮಾಡ್ತಾ ಇರಕ್ಕಂಥದ್ದನ್ನ ನೋಡಿ ಅಲ್ಲಿಂದ ಏನು ಮಾಡಿದ್ರು ಅಂದರೆ, ಅವರು ಅದನ್ನು ಆಧುನೀಕರಿಸಿ ಮತ್ತು ವೈಭವೀಕರಿಸಿ ಅದನ್ನು ಮತ್ತೆ ಪ್ರಪಂಚದಾದ್ಯಂತ ಕಳ್ತರು. ಈ ಪ್ರಪಂಚದಿಂದ ಕೊಟ್ಟಾಗ ಜಪಾನ್ ದೇಶದಲ್ಲಿ, ಚೈನಾ ದೇಶದಲ್ಲೆಲ್ಲ ಇದ್ರ ಬಗ್ಗೆ ಸಂಶೋಧನೆ ಮಾಡಿ ಹೌದು ಇದನ್ನು ಮಾಡ್ಬೋದು ಅಂತಂದರು. ಆದರೆ ಇದು ವೈದ್ಯಕೀಯ ಪದ್ಧತಿಗೆ ಪರ್ಯಾಯ ಅಂತೂ ಅಲ್ಲ. ಚಿಕಿತ್ಸೆ ಬೇಕಿದ್ದಾಗ ನುರಿತ ವೈದ್ಯರ ಸಹಾಯನೂ ಪಡೀಬೇಕಾಗತ್ತೆ. ಆದರೆ ಬೇರೆ ಇರ್ತಕ್ಕಂಥ ತೊಂದರೆಗಳನ್ನ ನಾವು ನಿವಾರಿಸ್ಕೋಬೋದಾಗತ್ತೆ. ಪಾಲ್ನಾಜಿರು ತಗೊಂಬಂದಂಥ ಇದನ್ನು ನಮ್ಮ ಇಂಡಿಯಾ ದೇಶದಲ್ಲಿ ಮತ್ತೆ ತಿರುಗಿ ಒಂದು ಜನಗಳು ಮಾಡೋದಕ್ಕೆ ಶುರು ಮಾಡಿದ್ರು. ಈಗ ಇದು ಭಾರತದಾದ್ಯಂತ ಚಿಕಿತ್ಸೆ ನಡೀತಾ ಇದೆ. ಇದನ್ನು ನಮ್ಮ ದೆಹಲಿಯಿಂದ ತಂದಂಥ ಭರತ್ ಭೂಷಣ್ ಶರ್ಮಾನವರು ನಮಗೆ ಭಾರತದಲ್ಲೇ ತಗೊಂಬಂದಾಗ ನಮಗೆ ಬೆಂಗಳೂರಿನಲ್ಲಿ ಬಂದು ಅವರು ತರಬೇತಿ ಕೊಟ್ಟರು. ನಾವು ಅವ್ರ ಹತ್ರದಿಂದ ತರಬೇತಿ ಕಲಿತು ನಾವೀಗ ಇದನ್ನು ಬೆಂಗಳೂರಿನಾದ್ಯಂತ ಎಲ್ಲ ಕಡೆಯೂ ಮಾಡಿದ್ದೀನಿ, ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈಗೇನಾಗಿದೆ ಅಂತಂದರೆ, ನಾನು ಇದ್ರ ಬಗ್ಗೆ ಏನು ವಿಚಾರ ತಿಳಿಸ್ಬೇಕು ಅಂತಂದರೆ, ನಿಮಗೆ ಈ ಆರಿಕ್ಯುಲೋಥೆರಪಿನಲ್ಲಿ ಯಾವ ರೀತಿ ಚಿಕಿತ್ಸೆ ಮಾಡಬಹುದು, ಇದು ಯಾವ ಥರ ಇದೆ, ಇದು ಏನು ಆರಿಕ್ಯುಲೋಥೆರಪಿ ಅಂದರೆ ಯಾವ ಥರ ಇರುತ್ತೆ ಅಂತ. ಇದು ಹೊಟ್ಟೆನಲ್ಲಿ ನಮ್ಮ ಗರ್ಭದಲ್ಲಿರುವಂಥ ಶಿಶುವಿನ ಒಂದು ರೂಪ ಯಾವ ಥರ ಇರುತ್ತೆ, ಅದೇ ಥರ ನಮ್ಮ ಕಿವಿಯ ರೂಪ ಇರ್ತದೆ. ಕಿವಿಯ ಒಂದು ಕಿವಿ ಈ ಥರ ಇರುತ್ತೆ, ಕಿವಿಯ ಕೆಳಭಾಗ ಮತ್ತು ಕಿವಿಯ ಮೇಲ್ಭಾಗ. ಇದು ಹೊಟ್ಟೆಲಿರ್ತಕ್ಕಂಥ ಮಗುವನ್ನು ಸೂಚನೆ ಮಾಡ್ಬೋದು. ಹಾಗಂತಂದರೆ ಮಗು ಯಾವ ಥರ ಹೊಟ್ಟೆನಲ್ಲಿರ್ತದೆ ಅವಾಗ ಉಲ್ಟಾ ಇರುತ್ತೆ, ಅದೇ ಥರ ನಮ್ಮ ಕಿವಿಯ ಭಾಗ ಕೂಡ ಉಲ್ಟಾ ಇರುತ್ತೆ. ಆ ಥರದಲ್ಲಿ ಇರೋಂಥದ್ದು ನಮ್ಮ ಕಿವಿಯ ಭಾಗ. ಇದು ಏನು ಅಂತಂದರೆ, ಈ ಕಿವಿ ಬಂದು ನಮ್ಮ ದೇಹದಿಂದ ಹೊರಗಿದೆ, ದವಡೆಯ ಪಕ್ಕದಲ್ಲಿದೆ. ಇದೇನಾಗಿದೆ ಅಂತಂದರೆ, ಇದರೊಳಗೆ ಮೂಳೆ ಇರುವುದಿಲ್ಲ. ಮೂಳೆ ಇಲ್ದಿರೋಂಥ ಒಂದು ಮಧ್ಯಸ್ಥಿಕೆಯ ಒಂದು ಅಂಗ. ಈ ಅಂಗದ್ದು ಏನು ಅಂತಂದರೆ ಮೆದುಳಿನಿಂದ ಬಂದಂಥ ನರಗಳ ಕೊನೆ ಇದರಲ್ಲಿ ಇರುತ್ತೆ. ನಮ್ಮ ಕಿವಿಯ ಹಾಳೆಯಲ್ಲಿ ಏನಿದೆ, ಕಿವಿಯಲ್ಲಿ ಏನಿದೆ, ಅಲ್ಲಿ ನಮ್ಮ ನರಗಳು ಮೆದುಳಿಂದ ಬಂದಂಥ ನರಗಳ ಕೊನೆ ಅಲ್ಲಿರುತ್ತೆ. ಇದನ್ನು ಪ್ರಚೋದನೆಗೊಳಿಸೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ದೇಹದ ಮೆದುಳಿಗೆ ನರ ಸಂವೇದನೆ ಆಗುತ್ತೆ. ಇದು ಒಂದು ಶಕ್ತಿ ಬಿಂದು ಹಾಗೆ ಕೆಲಸ ಮಾಡುತ್ತೆ. ಈ ಶಕ್ತಿ ಬಿಂದು ಯಾವ ಥರ ಕೆಲಸ ಮಾಡುತ್ತೆ ಅಂದರೆ ನಮ್ಮ ನರಮಂಡಲದಲ್ಲಿ ಹೋಗಿ ಅದು ಒಂದು ದೈವಿ ಶಕ್ತಿಯ ರೀತಿಯಲ್ಲಿ ಕೆಲಸ ಮಾಡುತ್ತೆ. ದೈವಿ ಶಕ್ತಿ ಅಂತ ಏನು ಹೇಳ್ತೀವಿ ಅದೇ ಥರನೇ ಅದು ಕೆಲಸ ಮಾಡುತ್ತೆ. ಆವಾಗ ಏನಾಗುತ್ತೆ ಅಂತಂದರೆ ನಮ್ಮ ಮೆದುಳಿನಂಥ ಪ್ರಚೋದನೆ ಆದಂಥ ಒಂದು ನಮ್ಮ ಲಿವರ್ನಲ್ಲಿ ಅದಕ್ಕೆ ಒಂದು ರಸ ಉತ್ಪತ್ತಿ ಆಗುತ್ತೆ. ಆ ರಸ ಯಾವಾಗ ಲಿವರಲ್ಲಿ ಉತ್ಪತ್ತಿ ಆಗುತ್ತೆ, ನಮ್ಮ ದೇಹನ ಇಮ್ಯೂನ್ ಸಿಸ್ಟಮಿಂದ ಕಾಪಾಡುತ್ತೆ. ಅದು ನಮ್ಮನ್ನು ಸ್ಟ್ರಾಂಗಾಗಿ ಮಾಡುತ್ತೆ, ಅಂದರೆ ಶಕ್ತಿವಂತರನ್ನಾಗಿ ಮಾಡುತ್ತೆ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಕಾಯಿಲೆಗಳು ವಾಸಿಯಾಗುತ್ತದೆ, ನಮ್ಮ ಕಾಯಿಲೆಗಳು ಕಡಿಮೆ ಆಗುತ್ತೆ, ನಮ್ಮಂಥ ಇರೋಂಥ ನೋವುಗಳು ಕಡಿಮೆ ಆಗುತ್ತೆ. ಇದನ್ನು ಇವ್ರೇನು ಮಾಡೋದಂದರೆ ಪಾಲ್ನಾಜಿರವರು ಸಂಶೋಧನೆಗೆ ಒಳಪಡಿಸಿದಾಗ ಚೈನಾ ದೇಶ, ಜಪಾನ್ ದೇಶದವರೆಲ್ಲನೂ ಇದನ್ನು ಒಪ್ಕೊಂಡ್ರು. ಇದನ್ನು ನಮ್ಮ ದೇಶದನ್ನು ತಗೊಂಡೋಗಿ ಅವರು ಅಲ್ಲಿಂದ ತಗೊಂಬಂದಾಗ ಅದನ್ನು ವೈಭವೀಕರಿಸಿ, ಆಧುನೀಕರಿಸಿ, ಇದನ್ನು ಸಂಶೋಧನೆಗೆ ಒಳಪಡಿಸಿ ಜನಗಳ ಮೇಲೆ ಪ್ರಯೋಗ ಮಾಡಿ ಅದನ್ನು ಸಂಶೋಧನೆಯಲ್ಲಿ ಸಾಬೀತುಪಡಿಸಿದ್ರು. ಏನು ಅಂತಂದರೆ ನಮ್ಮ ಕಿವಿಯ ಮೇಲ್ಭಾಗ ಬಂದು ಸೊಂಟದ ಚಿಕಿತ್ಸೆ ಆಗಿರ್ತದೆ, ಕಿವಿಯ ಕೆಳಭಾಗಕ್ಕೆ ಬಂದರೆ ತಲೆಯ ಚಿಕಿತ್ಸೆ ಆಗಿರ್ತದೆ. ಇದು ನಮ್ಮ ಮಧ್ಯದಲ್ಲಿ ಬಂದು ನಮ್ಮ ದೇಹ ಆಗಿರ್ತದೆ. ಯಾವುದೇ ಒಂದು ಕಿವಿ ತಗೊಂಡ್ರೆ ಕಿವಿಯ ಮೇಲ್ಭಾಗ ಬಂದು ನಮಗೆ ಮೇಲಿನ ಭಾಗ, ಕಿವಿಯ ಮೇಲ್ಭಾಗ ಬಂದು ಸೊಂಟದ ಕೆಳಗಿನ ಭಾಗಕ್ಕೆ ಚಿಕಿತ್ಸೆ ನಡೆಯುತ್ತೆ. ಕಿವಿಯ ಕೆಳಭಾಗ ಬಂದು ತಲೆಯ ಚಿಕಿತ್ಸೆ ಆಗಿರುತ್ತೆ, ಮಧ್ಯದ ಭಾಗ ದೇಹದ ಚಿಕಿತ್ಸೆ ಆಗಿರ್ತದೆ. ಈ ಥರ ಚಿಕಿತ್ಸೆನ ಅವರು ಮಾಡಿ ಅದನ್ನು ಪ್ರೂವ್ ಮಾಡಿದ್ರು. ಪ್ರೂವ್ ಮಾಡಿದ್ಮೇಲೆ ಏನಾಯಿತು ಅಂತಂದರೆ ಇದು ಒಳ್ಳೆಯ ಒಂದು ನರಮಂಡಲದಲ್ಲಿ ಒಂದು ಒಳ್ಳೆಯ ಪ್ರಚೋದನೆ ಆಯಿತು. ಮನುಷ್ಯರಿಗೆ ಒಂದು ಮಾನಸಿಕವಾದ ರೀತಿಯಲ್ಲಿ ಮತ್ತು ಅವರಿಗೆ ಒಂದು ಆರೋಗ್ಯ ಬಂದಾಗ ಜನಗಳಿಗೇನಾಯಿತು, ಅದೊಂದು ಒಂದು ಪ್ರಚೋದನೆಯಾಗಿ ನರಮಂಡಲದಲ್ಲಿ ಯಾವಾಗ ಅದು ಮೆದುಳಿನಲ್ಲಿ ಯಾವಾಗ ಬಂತು ಆವಾಗ ಅವರಿಗೆ ಅದು ಕಾಯಿಲೆ ಕಡಿಮೆ ಆಯಿತು, ನೋವುಗಳು ಕಡಿಮೆ ಆಯಿತು. ಅವಾಗ ನೋವುಗಳು ಕಡಿಮೆ ಆದಾಗ ಅವ್ರಿಗೇನು ಅನ್ನಿಸ್ತು, ಇದು ಒಳ್ಳೆಯ ಚಿಕಿತ್ಸೆ ಅನ್ನಿಸ್ತು. ಈ ಒಳ್ಳೆಯ ಚಿಕಿತ್ಸೆ ಅನ್ನೋದನ್ನು ಎಲ್ಲರೂ ಮಾಡ್ತಾ ಹೋದರು. ಆದರೆ ಹಿಂದಿನ ಕಾಲದಲ್ಲಿ ನಮ್ಮಲ್ಲೇ ಇತ್ತಂಥ ಚಿಕಿತ್ಸೆ ಇದು, ಇದೇನು ಹೊಸದಾಗಿ ಬಂದಿರತಕ್ಕಂಥದ್ದಲ್ಲ, ಇಲ್ಲಿ ನಮ್ಮಲ್ಲೇ ಇರುವಂಥ ಈ ಚಿಕಿತ್ಸಾ ಪದ್ಧತಿ ಇದು, ಬೇರೆ ಎಲ್ಲಿಂದನೂ ನಮ್ಮ ಹತ್ರ ಬಂದಿಲ್ಲ ಇದು. ಈ ಚಿಕಿತ್ಸೆನ ಯಾವ ಥರ ಮಾಡ್ಬೋದು, ಹೆಂಗೆ ಮಾಡ್ಬೋದು ಅನ್ನೋದನ್ನು ಮುಂದಿನ ಸಲ ತೋರಿಸ್ತೀನಿ. ಅದ್ರ ಜೊತೆಗೆ ಏನು ಅಂತಂದರೆ ಈಗ ಈ ಕಿವಿಯ ಭಾಗ ಏನಿದೆ ಯಾವ ಥರ ನಮಗೆ ಗೊತ್ತಾಗುತ್ತೆ. ಈ ಕಿವಿನಲ್ಲಿ ಪ್ರಚೋದನೆ ಅಂದರೆ ನಾವು ಕಿವಿನಲ್ಲಿ ಶಕ್ತಿನ ಅಂದರೆ ಮೆತ್ತಗೆ ಅದುಮೋದ್ರಿಂದ ನಮ್ಮ ಒಂದು ಹೂವಿನ ಬೀಜ ಬರುತ್ತೆ. ಆ ಬೀಜನ ಇಟ್ಟಾಗ ಅದು ನಮಗೆ ಪ್ರಚೋದನೆ ಆಗುತ್ತೆ. ಅಂದರೆ ಅದು ನಮ್ಮ ನರಮಂಡಲಕ್ಕೆ ಶಕ್ತಿಯನ್ನು ಕೊಡುತ್ತೆ. ಆ ಶಕ್ತಿಯನ್ನು ಕೊಟ್ಟಾಗ ಮೆದುಳಿಗೆ ಕೆಲಸ ಮಾಡುತ್ತೆ. ಯಾವಾಗ ಮೆದುಳಿಗೆ ಕೆಲಸ ಮಾಡುತ್ತೋ ಅದು ನಮ್ಮ ದೇಹದಲ್ಲಿ ಆರೋಗ್ಯವನ್ನು ಕಾಪಾಡ್ಕೊಂಬರುತ್ತೆ. ಮೊದಲನೇದಾಗಿ ಏನು ಅಂತಂದರೆ ಈ ಕಿವಿಯಲ್ಲಿ ಚಿಕಿತ್ಸೆ ಮಾಡೋದಕ್ಕೆ ಮುಂಚೆ ಈ ಔಷಧಿ ರಹಿತ ಚಿಕಿತ್ಸೆಗಳು ಸುಮಾರು ಪದ್ಧತಿಗಳಿದ್ದಾವೆ. ಇದರಲ್ಲಿ ಏನು ಅಂತಂದರೆ ರೇಖಿ, ಆಕ್ಯುಪ್ರೆಷರು, ಆಕ್ಯುಪಂಚರು ಮತ್ತು ಬೇರೆ ಬೇರೆ ಅಂಥ ಔಷಧಿ ರಹಿತ ಚಿಕಿತ್ಸೆಗಳು ತುಂಬ ಇದ್ದಾವೆ. ಈ ಎಲ್ಲ ಚಿಕಿತ್ಸೆಗಳಿಗಿನ್ನ ಇದು ತುಂಬ ವೇಗವಾಗಿ ಕೆಲಸ ಮಾಡುತ್ತೆ. ಕಿವಿಯಲ್ಲಿಂಥ ಕರ್ಣ ಚಿಕಿತ್ಸೆ ಬಂದು ತುಂಬ ವೇಗವಾಗಿ ತ್ವರಿತಗತಿಯಲ್ಲಿ, ಅಂದರೆ ಒಂದು 3 ತಿಂಗಳ ಒಳಗಡೆ ನಮಗೆ ಆರೋಗ್ಯ ಸುಧಾರಣೆ ಆಗುತ್ತೆ ಅನ್ನೋಂಥ ಒಂದು ಇದಿದೆ. ಅದ್ರ ಮಧ್ಯದಲ್ಲಿ ಏನಂದರೆ 1-2 ವಾರದಲ್ಲೇ ಇದರ ಬಗ್ಗೆ ಅನುಭವ ಆಗುತ್ತೆ. ಯಾವುದೇ ವ್ಯಕ್ತಿಗೆ ತೊಂದರೆ ಆಗಿರ್ತಂಥ ಸಮಯದಲ್ಲಿ ಅದ್ರ ಬಗ್ಗೆ ಅನುಭವ ಆಗುತ್ತೆ. ಮನುಷ್ಯನಿಗೆ ಯಾವ ರೀತಿ ಕಾಯಿಲೆ ಬರುತ್ತೆ ಅಂದರೆ, ನಮ್ಮ ಒಂದು ಸೃಷ್ಟಿ ಏನೇ ಇದೆ, ನಮ್ಮ ಈ ಸೃಷ್ಟಿ ಪಂಚಭೂತ ತತ್ವಗಳ ಮೇಲೆ ಆಧಾರವಾಗಿದೆ. ಪಂಚಭೂತ ತತ್ವಗಳು ನಮ್ಮದು ಯಾವುದ್ಯಾವುದು ಪಂಚಭೂತ ತತ್ವ ಅಂತಂದರೆ ಗಾಳಿ, ನೀರು, ಭೂಮಿ, ಆಕಾಶ, ವಾಯು, ಈ 5 ತತ್ವಗಳ ಮೇಲೆ ಇದೆ. ಈ 5 ತತ್ವಗಳು ನಮ್ಮ ಪಂಚಭೂತಗಳು. ಈ ಪಂಚೇಂದ್ರಿಯಗಳು ನಮ್ಮ ಅಂಗದಲ್ಲೂ ಇದೆ. ನಮ್ಮ ದೇಹದ ರಚನೆಯು ಕೂಡ ಪಂಚೇಂದ್ರಿಯಗಳಿಂದ ಆಗಿದೆ. ಈ ಪಂಚಭೂತಗಳು ಏನಿದೆ, ಇದು ಯಾವಾಗ ತಮ್ಮ ಸಮತೋಲನವನ್ನು ಕಳ್ಕೊಳ್ಳುತ್ತೆ ಆವಾಗ ನಮ್ಮಲ್ಲಿ ಆರೋಗ್ಯ ಕೆಡುತ್ತೆ, ಕಾಯಿಲೆ ಬರುತ್ತೆ ಅಂತ ಹೇಳ್ತೀವಿ. ಕಾಯಿಲೆ ಯಾವ ಥರ ಬಂತು, ಕಾಯಿಲೆನ ವಾಸಿ ಮಾಡ್ಕೋಬೇಕು. ನಮ್ಮ ಬೌದ್ಧಿಕವಾಗಿ ನಾವು ಮಾಡ್ಕೊತೀವಿ. ಯಾವಾಗ ಫಿಸಿಕಲ್ ಬಾಡಿಗೆ ಆಗುತ್ತೆ, ಮೈಂಡ್ ಅಂದರೆ ನರಮಂಡಲ, ಮೆದುಳಿಗೇನೂ ವಾಸಿ ಆಗಬೇಕು, ಬೌದ್ಧಿಕ ಶರೀರನೂ ವಾಸಿ ಆಗಬೇಕು, ಮೆದುಳಿನಲ್ಲೂ ಕಾಯಿಲೆ ವಾಸಿ ಆಗಬೇಕು. Mind is the main cause of the disease ಅಂತ ಹೇಳ್ತೀವಿ. ಅಂದರೆ ಮೆದುಳಿನಲ್ಲೇ ನಮಗೆಲ್ಲ ಕಾಯಿಲೆನೂ ಮೊದಲು ಬರುತ್ತೆ ಅಂತ ಹೇಳ್ತೀವಿ. ಈ ಮೆದುಳಿನಲ್ಲಿ ಕಾಯಿಲೆ ಬರುವಂಥದ್ದು ವಾಸಿ ಆಗಬೇಕು. ಇದರಿಂದ ಯಾವ ಥರ ಕರ್ಣ ಚಿಕಿತ್ಸೆನಲ್ಲಿ ಸಹಕಾರಿಯಾಗುತ್ತೆ ಅಂತಂದರೆ, ಈ ಕಿವಿಯ ಬಂದು ಮೆದುಳಿಗೆ ಹತ್ತಿರದಲ್ಲಿದೆ. ಬೇರೆ ಕಡೆಯಿಂದ ಸ್ಟಿಮ್ಯುಲೇಷನ್ ಪಾಯಿಂಟ್, ಬೇರೆ ಕಡೆಯಿಂದ ನಮ್ಮ ಒಂದು ಆಕ್ಯುಪ್ರೆಷರ್ ಪಾಯಿಂಟ್ ಏನೇ ಕೊಟ್ರೂ ಅದು ನಮ್ಮ ಮೆದುಳಿಗೆ ತಲುಪೋದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಆದರೆ ಕಿವಿಯಲ್ಲಿರೋಂಥ ಇದನ್ನೇ ನಮ್ಮ ಮೆದುಳಿಗೆ ಹೋಗಬೇಕಾದ್ರೆ ತುಂಬ ತ್ವರಿತಗತಿಯಲ್ಲಿ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಇದನ್ನು ಏನು ಅಂತಂದರೆ, ಮುಂಚೆ ಬಂದು ಸಾಸಿವೆ ಕಾಳು, ಗೋಧಿ ಈ ಥರ ಮನೇಲಿರ್ತಕ್ಕಂಥ ಕಾಳುಗಳನ್ನ ತಗೊಂಡು ಅವ್ರೇನು ಮಾಡ್ತಿದ್ರು ಅಂತಂದರೆ, ಅದನ್ನು ಕಿವಿನಲ್ಲಿ ಇಟ್ಬಿಟ್ಟು ಅದಕ್ಕೆ ಒಂದು ಪ್ಲಾಸ್ಟರು ಏನಾದರೂ ಹಾಕಿ ಇಡ್ತಾಯಿದ್ರು. ಅದೇನಾಗ್ತಿತ್ತು ಅಂದರೆ, ಆ ನೀರು ಬಿದ್ದಿದ ತಕ್ಷಣ ಮತ್ತು ನಮ್ಮ ಚರ್ಮದ ಒಂದು ಇದಕ್ಕೆ ಬಿಸಿಗೆ ಅಥವಾ ಮತ್ತು ತಣ್ಣನೆ ಇದಕ್ಕೆ ಏನಾಗ್ತಿತ್ತು ಅಂದರೆ ಅದು ಮೆತ್ತಗಾಗ್ಬಿಡ್ತಿತ್ತು, ಇಲ್ಲ ಕೆಲಸ ಮಾಡ್ತಾಯಿರಲಿಲ್ಲ. ಅದಕ್ಕೆ ಏನು ಬೇಕಾಗಿತ್ತು ಅಂದರೆ ಗಟ್ಟಿಯಾದಂಥ ಒಂದು ಪದಾರ್ಥ ಬೇಕಾಗಿತ್ತು. ಆದರೆ ಸಾಸಿವೆ ಕಾಳಿಗಿನ ದಪ್ಪ ಬೇಕಾಗಿರಲಿಲ್ಲ ಅವರಿಗೆ. ಆವಾಗ ಅವ್ರಿಗೆ ಸಿಕ್ಕಿದ್ದೆ ಹೂವಿನ ಬೀಜಗಳು, ವಕಾರ್ಯ ಹೂವಿನ ಬೀಜ ಅಂತ. ಇದು ಚೈನಾಯಿಂದ ಬರುತ್ತೆ. ಅದನ್ನು ಪ್ಲಾಸ್ಟರ್ನಲ್ಲಿ ಹಾಕಿ ಪ್ಲಾಸ್ಟರಿಂದ ನಮಗೆ ಕಿವಿನಲ್ಲಿ ಇಟ್ಟು ಚಿಕಿತ್ಸೆ ಮಾಡೋವಂಥದ್ದು. ಕಿವಿಯ ಅಂಗರಚನೆ ಯಾವ ರೀತಿ ಆಗಿದೆ ಅಂತಂದರೆ, ಮುಂಚೆನೇ ಹೇಳಿದೆ ನಾನು, ಮಗು ಗರ್ಭದಲ್ಲಿರ್ತಕ್ಕಂಥ ಶಿಶುವಿನ ರೂಪದಲ್ಲಿ ನಮ್ಮ ಕಿವಿ ಇದೆ ಅಂತ. ಈ ಕಿವಿಯ ಹಾಳೆಯ ಒಂದೊಂದು ಭಾಗವನ್ನು ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತೀವಿ. ಒಂದೊಂದಾಗಿ ನಾವು ವಿಶ್ಲೇಷಣೆ ಮಾಡ್ತಾ ಹೋದಾಗ ಯಾವ್ಯಾವ ರೀತಿಯ ಕಾಯಿಲೆಗಳು ನಮಗೆ ಬರುತ್ತದೆ, ಯಾವ್ಯಾವ ರೀತಿಯ ಕಾಯಿಲೆಗಳನ್ನು ವಾಸಿ ಮಾಡ್ಬೋದು, ಈ ಕರ್ಣ ಚಿಕಿತ್ಸೆಯಲ್ಲಿ ಕ್ರಾನಿಕ್ ಡಿಸೀಸಸ್ನ ಕಾಯಿಲೆ ವಾಸಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾವ ಥರ ಅಂತಂದರೆ, ಈ ಕ್ಯಾನ್ಸರ್ ಲಾಸ್ಟ್ ಪೇಷೆಂಟ್ಗಳು, ಕ್ಯಾನ್ಸರ್ ಆಗಿರೋವಂಥದ್ದು, ಪ್ಲಸ್ಸು ತುಂಬ ಡಯಾಬಿಟಿಕ್ಸ್ ಜಾಸ್ತಿ ಇರುವಂಥವ್ರು, ಡಯಾಲಿಸಿಸ್ ಪೇಷೆಂಟ್ಗಳು, ಡಯಾಬಿಟೀಸಲ್ಲಿ ಡಯಾಲಿಸಿಸ್ ಪೇಷೆಂಟ್ಗಳು, ತುಂಬ BP ಜಾಸ್ತಿಯಾಗಿ ಆಸ್ಪತ್ರೆಯಲ್ಲಿರುವಂಥವ್ರು, ಇಂಥವ್ರಿಗೆಲ್ಲ ನಾವು ಚಿಕಿತ್ಸೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದು ಬಿಟ್ಟು ಬೇರೆ ಎಲ್ಲ ಥರದಲ್ಲಿ ವರ್ಟಿಗೋ ಇರ್ಬೋದು, ಮೈಗ್ರೇನ್ ಇರ್ಬೋದು, ತಲೆನೋವು ಬರುವಂಥ ಕಾಯಿಲೆ ಇರ್ಬೋದು, ಯಾವುದೇ ರೀತಿ ತಲೆನೋವಾಗಿರ್ಬೋದು. ಅದಾದಮೇಲೆ ಡೈಜೆಷನ್ ಪ್ರಾಬ್ಲಮ್, ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಯಾವುದೇ ಥರದ ಪಚನಕ್ರಿಯೆಯ ಒಂದು ಡೈಜೆಸ್ಟಿವ್ ಸಿಸ್ಟಮಲ್ಲಿರುವಂತಕ್ಕಂಥ ಒಂದು ಕಾಯಿಲೆ ಆಗಿರ್ಬೋದು. ಅದಾದಮೇಲೆ ನಮ್ಮ ನರಮಂಡಲದ ಕಾಯಿಲೆ ಆಗಿರ್ಬೋದು. ಈ ನರಮಂಡಲ ಮತ್ತು ಡೈಜೆಸ್ಟಿವ್ ಸಿಸ್ಟಮಿಂದನೇ ನಮ್ಮ ಮೆದುಳಿನಲ್ಲಿ ತಲೆನೋವು ಬರುವಂಥದ್ದು, ನಮ್ಮ ತಲೆಗೆ ನೋವು ಬರುವಂಥದ್ದು, ಅವುಗಳ ಚಿಕಿತ್ಸೆ ಮಾಡ್ಬೋದು. ಅದಾದಮೇಲೆ ನಮ್ಮ ನರಮಂಡಲದ ವ್ಯವಸ್ಥೆಯ ಪೂರಾ ಚಿಕಿತ್ಸೆ, ನರಮಂಡಲ ಅಂತಂದರೆ ಪೂರ್ತಿ ನಮ್ಮ ನರಗಳಿಗೆ ಮಾಡ್ಬೋದು. ಅದ್ರ ಜೊತೆಗೆ ನಮ್ಮ ದೇಹದ ಮೂಳೆಗಳಿಗೆ. ಆದರೆ ಯಾವುದು ಅಂತಂದರೆ ಅಪಘಾತ ಆಗಿಲ್ಲದ ಸಮಯದಲ್ಲಿ, ಮೂಳೆ ಮುರಿಯದೇ ಇದ್ದ ಸಮಯದಲ್ಲಿ, ಅಥವಾ ಮೂಳೆ ಮುರಿದು ಅದು ಜಾಗ ಬದಲಾವಣೆ ಆಗಿದ್ದಂಥ ಸಮಯದಲ್ಲಿ ಮಾಡೋದಕ್ಕಾಗೋದಿಲ್ಲ. ಬೇರೆ ಎಲ್ಲ ಸಮಯದಲ್ಲೂ ಮಾಡ್ಬೋದು. ಆದರೆ ಕಾಯಿಲೆ ವಾಸಿ ಮಾಡಾಗುತ್ತೆ ಅಂತಂದರೆ, ಕಾಯಿಲೆ ವಾಸಿ ಆಯಿತು ಅಂತಂದರೆ ನಮ್ಮ ಒಂದು ರೋಗಿ ಹೇಳಿದಾಗ್ಲೂ ಅದು ಮುಂದೆ ಬರದೇ ಇರತಕ್ಕಂಥದ್ದು ಒಂದನ್ನು ಅವ್ರಿಗೆ ಹೇಳ್ಕೊಡ್ಬೇಕು, ಯಾವ ಥರ ಏನು ಮಾಡಬೇಕು, ಹೆಂಗಿರಬೇಕು. ಅದಕ್ಕೆ ಈ ಚಿಕಿತ್ಸೆ ನಂತರ ಅವರ ಆರೋಗ್ಯದಲ್ಲೇ ಅವರು ಸುಧಾರಣೆ ಆದಮೇಲೆ ಅವ್ರದ್ದು ಆಹಾರ ಪದ್ಧತಿಯಲ್ಲಿ ಅಥವಾ ಆಹಾರದಲ್ಲಿ ತಗೊಳ್ತಕ್ಕಂಥ ಪದಾರ್ಥದಲ್ಲಿ ನಾವು ಕೊಡಬೇಕಾಗಿ ಬರುವುದು. ಇದನ್ನು ನಾವು ನೋಡಿಕೊಂಡ್ರೆ ಬರೋದಿಲ್ಲ, ಮತ್ತೆ ಬರೋದಿಲ್ಲ ಅಂತ ಒಂದು ಇದೆ. ಆದರೆ ಸಂಪೂರ್ಣವಾಗಿ ಕಾಯಿಲೆಗಳು ಮಾತ್ರ ಗುಣವಾಗುತ್ತೆ. ಈ ಕರ್ಣ ಚಿಕಿತ್ಸೆಯಲ್ಲಿ ನಾನು ಮಾಡಿರ್ತಕ್ಕಂಥ ಈಗ ಬೆಂಗಳೂರಿನಲ್ಲಿ ಸುಮಾರು ಜನಗಳಿಗೆ ಎಲ್ಲರಿಗೂ ಕಾಯಿಲೆ ವಾಸಿಯಾಗಿದೆ. ಅಂದರೆ ಮತ್ತೆ ಬಂದಿಲ್ಲ, ಅವರೇ ಹೇಳಿದ್ದಾರೆ ಅದನ್ನು ಬಂದಿಲ್ಲ, ಕಾಯಿಲೆ ವಾಸಿಯಾಗಿದೆ. ನಮ್ಮ ಈ ಕಾಯಿಲೆ ಬಂದು 10 ವರ್ಷದಿಂದ ಇತ್ತು, 20 ವರ್ಷದಿಂದ ಇತ್ತು. ಸರ್ವೈಕಲ್ ಸ್ಪಾಂಡಿಲೈಟಿಸ್, ನರಗಳು ಬಂದು ಬಿಗಿತ ಆಗ್ತಿತ್ತು. ಅಂಥ ನರ ಬಿಗಿತ ಕೂಡ ಇದರಿಂದ ಕಡಿಮೆ ಆಗಿದೆ. ಬೆನ್ನು ನೋವು, ಸೊಂಟ ನೋವು, ಸೊಂಟದಿಂದ ಕಾಲುಗಳ ನೋವು, ಕಾಲುಗಳಿಂದ ಮಂಡಿ ನೋವು, ಮಂಡಿಯಿಂದ ಪಾದ ನೋವು, ಪಾದದಿಂದ ಆ್ಯಂಕಲ್ ನೋವು, ಆಮೇಲೆ ವೆರಿಕೋಸ್ ವೆಯಿನ್ಸ್ ಸ್ವಲ್ಪ ಇರುವಂಥದ್ದು. ವೆರಿಕೋಸ್ ವೆಯಿನ್ಸ್ ಜಾಸ್ತಿ ಇರೋದಕ್ಕೆ ಕಷ್ಟ ಆಗ್ಬೋದು, ಆದರೆ ಕಡಿಮೆ ಇರುವಂಥದ್ದಕ್ಕೆ ಮಾಡ್ಬೋದು. ಆಮೇಲೆ ಈ ಕಾಲಲ್ಲಿ ಜೋಮ್ ಹಿಡಿಯೋಂಥದ್ದು, ಆಮೇಲೆ ಪಾದದ ಉರಿ, ಪಾದದ ಊತ, ಇಂಥ ಊತಕ್ಕೆ, ಆಮೇಲೆ ಕೈಯಲ್ಲಿ ನೋವು ಬರುವಂಥದ್ದು, ಆಮೇಲೆ ಶೋಲ್ಡರ್ ಜಾಯಿಂಟ್, ನಮ್ಮ ಭುಜದ ಒಂದು ನೋವು, ಕುತ್ತಿಗೆ ನೋವು, ತಲೆನೋವು, ಕೋಲ್ಡ್ ಆಗಿರ್ಬೋದು, ಆಮೇಲೆ ಅಲರ್ಜಿ, ಯಾವುದೇ ಥರ ಅಲರ್ಜಿ ಆಗಿರ್ಬೋದು, ಎಲ್ಲದಕ್ಕೂ ಇದರಲ್ಲಿ ಚಿಕಿತ್ಸೆ ಮಾಡ್ಬೋದು. ಈ ಒಂದು ಚಿಕಿತ್ಸಾ ಪದ್ಧತಿನಲ್ಲಿ ಏನೇನು ಅಂತಂದರೆ, ನಮ್ಮ ಕಿವಿಯ ಒಂದು ಅಂಗರಚನೆ ಯಾವ ಥರ ಇದೆ ಅಂತಂದರೆ, ಕಿವಿನಲ್ಲಿ ಮೂಳೆ ಇಲ್ಲ. ಆಮೇಲೆ ಕೆಳಗಡೆನ ಭಾಗ ಬಂದು ತಲೆಯ ಭಾಗದಲ್ಲಿ ನಮಗೆ ಒಂದು ಚೂರು ಯಾವುದು ಇದಿರೋದಿಲ್ಲ, ಮೂಳೆ ಆಗಲಿ ನರ ಆಗಲಿ ಇರೋದಿಲ್ಲ, ನರದ ಮೂಳೆ ಇರೋದಿಲ್ಲ, ಇದರಲ್ಲಿ ಹಾರ್ಡಾಗಿರೋದಿಲ್ಲ, ಮೃದುವಾಗಿರ್ತದೆ. ಅದನ್ನು ನಮ್ಮ ಸ್ಟಿಮ್ಯುಲೇಟ್ ಮಾಡ್ಕೊಳ್ಳೋದಕ್ಕೂ ತುಂಬ ಅನುಕೂಲ ಆಗಿರ್ತದೆ. ಈಗ ನಾವು ಅದು ಕಿವಿಯ ಒಂದೊಂದು ಭಾಗವನ್ನು ಯಾವ ರೀತಿಯಾಗಿ ಒಂದೊಂದೇ ಭಾಗವಾಗಿ ವಿಂಗಡಿಸಿದ್ದೀವಿ ಅಂತ ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ನಮ್ಮ ಕಿವಿಯ ಅಂಗರಚನೆ ಯಾವ್ಯಾವ ರೀತಿ ಇದೆ, ಅದರಲ್ಲಿ ಯಾವುದಾದ್ರು ಭಾಗ ಹೆಂಗೆ ಹೆಂಗೆ ಬರುತ್ತೆ ಅಂದರೆ, ಈಗ ನಮ್ಮ ಕಿವಿ ಒಂದು ಬಂದು ಹೊಟ್ಟೆಲಿರೋ ಗರ್ಭದಲ್ಲಿರೋ ಶಿಶುವಿನ ಒಂದು ರೂಪ ಅಂತ ಹೇಳಿದ್ಮೇಲೆ ಅದು ನಮ್ಮ ಪೂರ್ತಿ ದೇಹದ ಏನಿದೆ, ದೇಹ ರಚನೆ ಏನಿದೆ, ಅಂಗರಚನೆ ಏನಿದೆ, ಅದು ಪೂರ್ತಿ ಈ ಕಿವಿನಲ್ಲೇ ಇರೋವಂಥದ್ದು. ನಮ್ಗೆ ಈ ಚಿಕಿತ್ಸೆ ಮಾಡಬೇಕಾದ್ರೆ ಇನ್ನೊಂದು ಏನು ಬೇಕಪ್ಪ ಅಂತಂದರೆ, ನಮಗೆ ಅಂಗರಚನೆ ಗೊತ್ತಿರಬೇಕು. ಆ ಅಂಗರಚನೆ ಗೊತ್ತಿದ್ದರೆ ಇದರಲ್ಲಿ ನಮ್ಮ ಅಂಗಾಂಗಗಳು ಯಾವ ರೀತಿ ಕೆಲಸ ಮಾಡುತ್ತೆ, ಆಮೇಲೆ ನಮ್ಮ ನರಮಂಡಲ ವ್ಯವಸ್ಥೆ ಯಾವ ಥರ ಇದೆ, ನಮ್ಮ ಮೂಳೆಯ ವ್ಯವಸ್ಥೆ ಯಾವ ರೀತಿ ಇದೆ, ಅದನ್ನೆಲ್ಲ ನಾವು ಆಳವಾಗಿ ತಿಳ್ಕೊಂಡಿದ್ರೆ ಇದನ್ನು ಚಿಕಿತ್ಸಾ ವಿಧಾನ ತುಂಬ ಸುಲಭವಾಗಿ ಮಾಡ್ಬೋದು. ಈ ಚಿಕಿತ್ಸಾ ವಿಧಾನವೂ ಜಾಸ್ತಿ ಹೆಚ್ಚಿಗೆ ಖರ್ಚಾಗೋದಿಲ್ಲ, ಅಂದರೆ ಹಣ ವ್ಯಯ ಜಾಸ್ತಿ ಆಗೋದಿಲ್ಲ, ಹಣ ವ್ಯಯ ತುಂಬ ಕಡಿಮೆ ಆಗುತ್ತೆ. ಯಾಕೆಂದರೆ ಆ ಬೀಜಗಳು, ಆ ಗಟ್ಟಿ ಇರೋಂಥದ್ದು ಬೀಜಗಳು, ನಾವು ತರಿಸುವಂಥ ಬೀಜಗಳನ್ನು ಇದು ರೇಟು ಬಂದು ಕಡಿಮೆ, ಬೆಲೆನೂ ಅಷ್ಟು ಹೆಚ್ಚಾಗಿರೋದಿಲ್ಲ. ಇದ್ರದ್ದು ಕಾಸ್ಟ್ ಬಂದು ಕಡಿಮೆ ಆಗಿರೋದನ್ನೇ ಅವರು ಹೇಳಿದರು, ಪಾಲ್ ನಾಜಿರ್ ಹೇಳಿದ್ರು, ಇದು ಕಡಿಮೆ ಆಗಿರೋದ್ರಿಂದ ಇದ್ರದ್ದು ಎಫೆಕ್ಟು ತುಂಬ ಚೆನ್ನಾಗಿದೆ. ಇನ್ನೊಂದೇನು ಅಂದರೆ, ಸಾಸಿವೆ ಕಾಳು ಹಿಂದಿನ ಕಾಲಲ್ಲಿ ಇಟ್ಟಾಗ ಮೆತ್ತಗಾಗ್ತಿತ್ತು, ಕೆಲಸ ಆಗ್ತಾಯಿರಲಿಲ್ಲ. ಈಗ ಈ ಕಾಳು ಬಂದು ಇಟ್ಟಾಗ ಏನಾಗ್ತಾಯಿದೆ ಅಂದರೆ, ಪ್ಲಾಸ್ಟರ್ನಲ್ಲಿ ಇಟ್ಟು ಅದನ್ನು ಅಲ್ಲಿ ಒಂದು ಜೋಡಣೆ ಮಾಡಿದ್ಮೇಲೆ ಅದನ್ನು ಸ್ಟಿಮ್ಯುಲೇಟ್ ಮಾಡಿದ್ರೆ ಅದು ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಾದಮೇಲೆ ವಾಸಿ ಆಗುತ್ತೆ. ವಾಸಿ ಆದಮೇಲೆ ಮತ್ತೆ ಅವ್ರು ಬಂದಾಗ ಅಲ್ಲಿ ನೋಡಿದ್ರೆ ಆ ಯಾವ ನಾವು ಜಾಗ ಹೇಳಿರ್ತೀವಿ ಆ ಜಾಗ ಮೊದಲು ಇರ್ತಕ್ಕಂಥ ನೋವು ಏನಿರ್ತದೆ ಆ ನೋವು ಕಡಿಮೆ ಆಗಿರುತ್ತೆ. ನಮಗೇನಾಗತ್ತೆ ಅಂತಂದರೆ, ಈ ಒಂದು ಚಿಕಿತ್ಸಾ ಪದ್ಧತಿನಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಮೊದಲು ಅವರನ್ನು ಕಿವಿನ ನೋಡೋದಕ್ಕೆ ಮುಂಚೆ ಅಥವಾ ಕಿವಿ ಮುಟ್ಟೋದಕ್ಕೆ ಮುಂಚೆ ಅವ್ರನ್ನ ಪರ್ಮಿಷನ್ ಕೇಳಬೇಕಾಗಿ ಬರುತ್ತೆ. ಅಂದರೆ ನಾವು ಅದನ್ನು ನೋಡ್ಬೋದಾ ಮಾಡ್ಬೋದಾ ಅನ್ನೋದಕ್ಕೆ ಒಂದು ಅವರು ಒಪ್ಪಿಗೆ ತಗೊಂಡು ಈ ಚಿಕಿತ್ಸೆನ ಮಾಡ್ಬೋದು. ಆದರೆ ಏನು ಅಂತಂದರೆ, ಇದರಿಂದ ಯಾವುದೇ ರೀತಿಯ ಒಂದು ತೊಂದರೆ ಆಗೋದಿಲ್ಲ, ಒಂದು ಸೈಡ್ ಎಫೆಕ್ಟ್ ಅಂತ ಏನು ಹೇಳ್ತೀವಿ ಅದು ಆಗೋದಿಲ್ಲ. ಬೇರೆ ಚಿಕಿತ್ಸಾ ವಿಧಾನದಲ್ಲಿ ಅಲೋಪತಿನಲ್ಲಾಗಿರ್ಬೋದು, ಒಂದು ನೋವಿನ ಮಾತ್ರೆ ತಗೊಂಡ್ರೆ ಅವರಿಗೆ ಗ್ಯಾಸ್ಟ್ರಿಕ್ ಅನ್ನೋದು ಬರ್ತದೆ. ಈ ಒಂದು ಚಿಕಿತ್ಸಾ ಪದ್ಧತಿನಲ್ಲಿ ಆ ಥರ ಯಾವುದೂ ಸೈಡ್ ಎಫೆಕ್ಟ್ ಬರೋದಿಲ್ಲ. ಸೈಡ್ ಎಫೆಕ್ಟ್ ಅಂದರೆ ಏನು ಅಂತಂದರೆ, ಒಂದು ನಿದ್ದೆ ಬರುವಂಥದ್ದು ಮನುಷ್ಯನಿಗೆ, ಇನ್ನೊಂದೇನು ಅಂದರೆ ಗಂಟಲು ಒಣಗತಕ್ಕಂಥದ್ದು, ಅಂದರೆ ದಾಹ ಜಾಸ್ತಿ ಆಗುತ್ತೆ, ಅವ್ರಿಗೆ ನೀರನ್ನು ಜಾಸ್ತಿ ಕುಡಿಬೇಕಾಗಂಥ ಪರಿಸ್ಥಿತಿ ಬರ್ತದೆ. ಮತ್ತು ಏನಾಗುತ್ತೆ ಅಂದರೆ, ಈ ನೋವುಗಳು ಏನಿರ್ತವೆ ಅದು ಮೊದಲು ಹೆಚ್ಚಿಗೆ ಆಗುವಂಥದ್ದು, ಅಂದರೆ ಒಂದು ಜಾಸ್ತಿ ಆಗಿ ಆನಂತರ ಕಡಿಮೆ ಆಗುವಂಥದ್ದು. ಯಾವಾಗಲೇ ಆಗಲಿ ಕಾಯಿಲೆ ಬಂದಾಗ ಏನಾಗುತ್ತೆ ಅಂದರೆ ನಾವು ಮಾತ್ರೆ ತೊಗೊಂಡ್ರೆ ನೋವು ಹೋಗ್ಬಿಡ್ಬೇಕು ಅಂತೀವಿ. ಈ ಇದರಲ್ಲಿ ಪದ್ಧತಿಯಲ್ಲಿ ಆ ಥರ ಇಲ್ಲ. ನೋವು ಮೊದಲು ಜಾಸ್ತಿ ಆಗುತ್ತೆ, ಜಾಸ್ತಿ ಆಗಿ ಆನಂತರ ಮತ್ತೆ ನಿಧಾನವಾಗಿ ಕ್ರಮೇಣವಾಗಿ ಕಡಿಮೆ ಆಗುತ್ತೆ, ಕಡಿಮೆ ಆಗಿ ಮತ್ತೆ ಬರೋದಿಲ್ಲ. ಇದು ಒಂದು ತುಂಬ ಸುಲಭವಾದ ಕಡಿಮೆ ಖರ್ಚಿನ ವಿಧಾನ ನಮ್ಮ ಕರ್ಣ ಚಿಕಿತ್ಸೆಯಲ್ಲಿ. ಆದರೆ ತುಂಬ ಜನರಿಗೆ ಇದು ಉಪಯೋಗ ಆಗಿದೆ, ತುಂಬಾ ಸಹಕಾರಿಯಾಗಿದೆ, ಕೆಲಸನೂ ಮಾಡುತ್ತೆ. ಈಗ ಅಂಗರಚನೆ, ಕಿವಿಯ ಅಂಗರಚನೆ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ವಿಶ್ಲೇಷಣೆ ಕೊಡ್ತೀನಿ. ಯಾವ ಥರ ನಮ್ಮ ಕಿವಿಯ ಅಂಗರಚನೆ ಆಗಿದೆ. ಕಿವಿನಲ್ಲಿ ಬಂದು ಏನಾಗುತ್ತೆ ಅಂದರೆ, ನಮ್ಮ ಕಿವಿ ಇದು ನಾವು ಕೇಳ್ಕೊಂಥ ಶಬ್ದ, ಯಾವುದೇ ರೀತಿಯಾದ ಶಬ್ದನ ನಾವು ಕೇಳಿಸ್ಕೊತೀವಿ. ಈ ಶಬ್ದ ನಮ್ಮ ಕಿವಿಯ ಮುಖಾಂತರ ಕಿವಿ ಒಳಗಡೆ ಹೋಗುತ್ತೆ. ಅದು ಕಿವಿ ಒಳಗಡೆ ಯಾವುದೇ ಸೌಂಡ್ ಆಗಲಿ, ಅಂದರೆ ಯಾವುದೇ ಶಬ್ದ ಆಗಲಿ, ಅದು ಇಷ್ಟೇ ಡೆಸಿಬಲ್ ನಮ್ಮ ಕಿವಿಗೆ ಕೇಳಬೇಕು ಅಂತಿರುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ ನಮ್ಮ ಕಿವಿ. ಯಾವ ಥರ ಅದು ನಮ್ಮ ಕಿವಿ ಒಳಗಡೆ ಹೋಗುತ್ತೆ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ ನಮ್ಮ ಕಿವಿ. ಅದೇ ಥರ ನಮ್ಮ ಶರೀರವನ್ನು ಕೂಡ ನಮ್ಮ ಕಿವಿಗಳು ಸಮತೋಲನ ಕಾಪಾಡುತ್ತೆ ಅಂತ ಹೇಳ್ತೀವಿ. ನಮ್ಮ ಭೌತಿಕ ಶರೀರ ಏನಿದೆ, ಈ ಶರೀರನ ನಮ್ಮ ಕಿವಿಗಳು ಸಮತೋಲನವನ್ನು ಕಾಪಾಡುತ್ತೆ, ನಮ್ಮ ಶರೀರದ ಪೂರ್ತಿ ಸಮತೋಲನವನ್ನು ಕಾಪಾಡುತ್ತೆ. ಅದನ್ನು ಯಾವ ಥರ ಅಂತಂದ್ಬಿಟ್ಟು ನಾನೊಂದು ಚಿತ್ರದ ಮುಖಾಂತರ ತೋರಿಸ್ತೀನಿ. ಈ ಚಿತ್ರದಲ್ಲಿ ನಮ್ಮ ಕಿವಿ ಇದು ಒಂದು ಇದಿದೆ, ಒಂದು ಪೂರ್ತಿ ಯಾವ ರಚನೆ ಇದೆ ಅಂತಂದ್ಬಿಟ್ಟು ಇದೆ. ಇದು ಕಿವಿಯ ಪೂರ್ತಿ ಒಂದು ರಚನೆ, ನಮ್ಮ ಕಿವಿಯ ಒಂದು ರಚನೆ. ಈ ಕಿವಿ ಏನು ಅಂದರೆ ಶಬ್ದ ಕೇಳೋದಕ್ಕೆ ಮಾತ್ರ ಉಪಯೋಗ ಆಗ್ತಿತ್ತು. ಆದರೆ ಈಗ ಇನ್ನು ಮುಂದೆ ಇದನ್ನು ನಾವು ಆರೋಗ್ಯಕ್ಕೆ ಮತ್ತು ನಮ್ಮ ಚಿಕಿತ್ಸಾ ವಿಧಾನಕ್ಕೆ ನಾವು ಉಪಯೋಗಿಸ್ಕೋಬೋದು. ಈ ಕಿವಿನಲ್ಲಿ ಏನೇನಿದ್ದಾವೆ ಅಂತಂದರೆ, ಇಡೀ ನಮ್ಮ ದೇಹದ ಒಂದು ಭಾಗ ಪೂರ್ತಿ ಇಡೀ ಕಿವಿ ಇಷ್ಟರಲ್ಲಿ ಇದೆ, ಅಡಕವಾಗಿದೆ. ಇಡೀ ಪೂರ್ತಿ ಕಿವಿ. ಇದರಲ್ಲಿ ಏನಾಗುತ್ತೆ, ಬರೀ ಕಿವಿ ಶಬ್ದ ಕೇಳುತ್ತೆ ಅನ್ನೋದನ್ನು ನಾವು ಅಂದ್ಕೊಂಡಿದ್ದೀವಿ. ಕಿವಿ ಏನಾದರೂ ಆಯಿತು ಅಂದರೆ ನಾವು ಮುಚ್ಚಬೋದು. ಇದು ಕಿವಿನಲ್ಲಿ ಏನು ಅಂತಂದರೆ ಮೂಳೆ ಇರೋದಿಲ್ಲ, ಮೂಳೆ ಇದ್ದರೆ ಮುರಿಯುತ್ತೆ ಅಂತೀವಿ. ಇದು ಮೂಳೆ ಇರೋದಿಲ್ಲ, ಒಂದು ಮೃದುವಾದ ಮಧ್ಯಸ್ಥಿಕೆಯ ಒಂದು ನರಮಂಡಲ ಇದೆ ಇದರಲ್ಲಿ ಅಷ್ಟೇ. ನಮ್ಮ ಎಲ್ಲ ನರದ ತುದಿ ಇಲ್ಲಿದೆ ಅಂತ ನಾವು ಹೇಳ್ತೀವಿ. ಈಗ ಇದು ಒಂದು ನಮ್ಮ ಪೂರ ಶರೀರ ಅಂತಂದರೆ ನೆಕ್ಸ್ಟ್ ಏನು ಅಂತಂದರೆ, ಈ ಪೂರ ಶರೀರದ ಭಾಗ ಒಂದೊಂದಾಗಿ ಒಂದೊಂದಾಗಿ ವಿಂಗಡಣೆ ಮಾಡ್ತಾ ಹೋಗ್ಬೋದು, ಯಾವ್ಯಾವ ಭಾಗ ಎಲ್ಲೆಲ್ಲಿದೆ ಅಂತಂದ್ಬಿಟ್ಟು. ನಮ್ಮ ಕಿವಿಯ ಭಾಗದಲ್ಲಿ ಮೇಲಿಂದ ಕೆಳಗಡೆ, ಈಗ ಈ ಕಿವಿಯ ಮೇಲ್ಭಾಗ ಮತ್ತು ಕೆಳಭಾಗ. ಮೇಲ್ಭಾಗದ ಮುಂಚೆನೇ ಹೇಳಿದೆ ಸೊಂಟದ ಕೆಳಗಿನ ಭಾಗ, ಅಂದರೆ ಸೊಂಟದಿಂದ ಕೆಳಗಡೆ ಭಾಗಕ್ಕೆ ಇಲ್ಲಿ ಮೇಲ್ಗಡೆ ಚಿಕಿತ್ಸೆ ಮಾಡೋದು, ಸೊಂಟದಿಂದ ಮೇಲ್ಭಾಗಕ್ಕೆ ಅಂದರೆ ತಲೆಯ ಭಾಗಕ್ಕೆ ಕೆಳಗಡೆ ಚಿಕಿತ್ಸೆ ಮಾಡೋದು. ಕಿವಿನಲ್ಲಿ ಏನಿದೆ, ಈ ನಮ್ಮ ಕಿವಿ ಏನು ತೋರಿಸಿದ್ದೀನಿ ಇದರಲ್ಲಿ ಸೊಂಟ ಅಂದರೆ ತಲೆ ಇಲ್ಲಿ ಬರುತ್ತೆ, ಕಾಲು ಮೇಲ್ಗಡೆ ಇರುತ್ತೆ ಅಂತ ಹೇಳ್ತೀವಿ. ಈ ಉಲ್ಟಾ ಇರೋದ್ರಿಂದ ಇದರ ಚಿಕಿತ್ಸೆ ತಲೆ ಇಲ್ಲಿರುತ್ತೆ ಮತ್ತು ದೇಹ ಪೂರ್ತಿ ಮಧ್ಯದಿಂದ ಮೇಲ್ಗಡೆವರೆಗೂ ಇರುತ್ತೆ ಅಂತ ಹೇಳ್ತೀವಿ. ಸೊ ಈಗ ನೆಕ್ಸ್ಟ್ ಏನು ಅಂತಂದರೆ ಕೆಳಗಡೆಯನ್ನು ಕಿವಿಯನ್ನು ಲೋಬ್ ಅಂತ ಹೇಳ್ತೀವಿ ನಾವು. ಕೆಳಗಡೆ ಕೆಳಮಟ್ಟದ ಕಿವಿನ ಲೋಬ್ ಅಂತ ಹೇಳ್ತೀವಿ. ಈ ಲೋಬನ್ನಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಕೆಳಗಡೆ ಬಂದು ಲೋಬ್ ಅಂತ ಹೇಳ್ತೀವಿ. ಇದು ಈ ಲೋಬ್ ಅಂತ ಏನಾಗುತ್ತೆ, ಇದರಲ್ಲಿ ನಮ್ಮ ಕಿವಿ ಕೆಳಗಡೆ ಇದು ಬಂದು ಮುಖದ ಒಂದು ಅಂಗವನ್ನು ಸೂಚನೆ ಕೊಡುತ್ತೆ. ಮುಖ, ನಮ್ಮ ಮುಖದಲ್ಲಿ ಯಾವ್ಯಾವ ಅಂಗ ಇದೆ, ಮುಖದಲ್ಲಿ ದವಡೆ ಇದೆ, ಮೂಗಿದೆ, ಕಣ್ಣಿದೆ, ಇವೆಲ್ಲನೂ ಇದರಲ್ಲಿ ಸೂಚನೆ ಕೊಡುತ್ತೆ ಯಾವ್ಯಾವ ಅಂಗ ಇದೆ ಅಂತಂದ್ಬಿಟ್ಟು. ಇಷ್ಟು ಅಂಗ ಅಂದರೆ ಮುಖದ ಅಂಗ ಮತ್ತು ಇದರಲ್ಲಿ ಬಂದು ಕೂತ್ಕೊಳ್ಳುತ್ತೆ ಈಗ ನಮಗೆ. ಇದರಲ್ಲಿ ಜೊತೆಗೆ ಏನಾಗುತ್ತೆ, ನರ್ವಸ್ ಸಿಸ್ಟಮ್ ಕೂಡ ಇದರಲ್ಲಿದೆ, ನಮ್ಮ ನರ್ವಸ್ ಸಿಸ್ಟಮ್ನು ಕೂಡ ಇದರಲ್ಲಿದೆ. ಇದ್ರ ಜೊತೆಗೆ ಆಕ್ಸಿಜನ್ ಅಂತ ಹೇಳ್ತೀವಿ, ದೇಹಕ್ಕೆ ಆಮ್ಲಜನಕದ ಅವಶ್ಯಕತೆ ಇದೆ. ಈ ಆಮ್ಲಜನಕದ ಇದನ್ನು ಕೂಡ ಅದರಲ್ಲಿ ನಾವು ಬಿಂದು ಇದೆ. ಆಮ್ಲಜನಕದ ಒಂದು ಕೊರತೆ ಇದ್ದಾಗಲೂ ಅದಕ್ಕೂ ಅದರಲ್ಲಿ ಅಂದರೆ ನಮ್ಮ ದೇಹಕ್ಕೆ ರಕ್ತ ಚಲನೆ ಆಗೋದಕ್ಕೆ ಆಮ್ಲಜನಕ ಬೇಕು. ಆ ಆಮ್ಲಜನಕದ ಒಂದು ಕೊರತೆ ಏನಿದೆ ಅದನ್ನು ಕೂಡ ಇದರಲ್ಲಿ ನಾವು ಮಾಡ್ಕೋಬೋದು. ಇಂದಿನ ಕಾಲದಲ್ಲಿ ಈ ಕೆಳಗಡೆ ನಾವು ನೋಡಿರ್ತಕ್ಕಂಥ ಒಂದು ಕಿವಿನಲ್ಲಿ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಯಾರಿಗೇ ಆಗಲಿ ಚುಚ್ಚಿರ್ತಾಯಿದ್ರು. ಏನಕ್ಕೆ ಅಂದರೆ ಅದು ಕಣ್ಣಿನ ಭಾಗ, ಅದು ಮಧ್ಯದ ಭಾಗ ಒಂದು ಕಣ್ಣಿನ ಭಾಗ. ನಮ್ಮ ಕಣ್ಣು ಏನಿದೆ ಅದು ಬಂದು ಕಿವಿಯ ಕೆಳಗಿನಲ್ಲಿ ಮಧ್ಯದ ಭಾಗ ಬಂದು ಕಣ್ಣಿನ ಭಾಗ. ಅದಕ್ಕೆ ಎಲ್ಲರಿಗೂ ಅದನ್ನು ಚುಚ್ಚಿರ್ತಾಯಿದ್ರು. ಅದರಿಂದನೇ ನಮ್ಮ ಕಣ್ಣು ಅಷ್ಟು ಚೆನ್ನಾಗಿರ್ತಾಯಿತ್ತು. ಏನಕ್ಕೆ ಅಂದರೆ ಅದು ಕಣ್ಣನ್ನು ಒಂದು ರಕ್ಷಣೆ ಮಾಡೋವಂಥದ್ದೇ ಆ ತೂತಿಂದ. ಅಂದರೆ ಅದು ಆಕ್ಯುಪ್ರೆಷರ್ ಆಗಿ, ಅದು ಆಕ್ಯುಪಂಚರ್ ಆಗಿ ಮಾಡುತ್ತೆ ಕೆಲಸ. ಅಂದರೆ ಅದನ್ನು ತೂತು ಮಾಡ್ತಾಯಿದ್ರು ಆಕ್ಯುಪಂಚರ್ ಅಂತ. ಆಕ್ಯುಪಂಚರ್ ಮಾಡೋದ್ರಲ್ಲಿ ಏನಾಗುತ್ತೆ ಅಂತಂದರೆ, ಆಕ್ಯುಪಂಚರ್ ಅಂತಂದಾಗ ನಾವು ಇದರಲ್ಲಿ ಆಕ್ಯುಪಂಚರ್ ಮಾಡ್ಬೋದಲ್ಲ ಅಂತ ಹೇಳ್ಬೋದು. ಆಕ್ಯುಪಂಚರಲ್ಲಿ ಏನು ಅಂತಂದರೆ ನಮಗೆ ಸೋಂಕುಗಳು ಜಾಸ್ತಿ ಆಗುತ್ತೆ ಅಂತ ನಾವು ಇದನ್ನು ಆಕ್ಯುಪಂಚರ್ ಮಾಡೋದಿಲ್ಲ. ಸೋಂಕನ್ನ ತೊಂದರೆ ಒಂದು ನಿವಾರಣೆ ಆಗಬೇಕು, ಸೋಂಕು ಆಗಬಾರದು ಅನ್ನುವಂಥ ಒಂದು ತೊಂದರೆ ಇದ್ದಾಗ ಸೋಂಕು ಆಗುತ್ತೆ ಅನ್ನೋದಕ್ಕೋಸ್ಕರ ನಾವು ಮಾಡೋದಿಲ್ಲ. ಆದರೆ ಇದನ್ನು ಮುಂಚೆ ಒಂದೇನು ಅಂತಂದರೆ ಚುಚ್ಚಿರೋದು ಏನು ಅಂತಂದರೆ ನಮಗೆ ಅದು ತೂತು ಅದು ಆಗಿರೋದು ನಮ್ಮ ಕಣ್ಣನ್ನು ರಕ್ಷಣೆ ಮಾಡ್ತದೆ. ಕಣ್ಣು ನಮಗೆ ಇಷ್ಟು ವರ್ಷ ಬಾಳಿಕೆ ಬರುತ್ತೆ, ಕಣ್ಣು ಎಷ್ಟು ಕೆಲಸ ಮಾಡುತ್ತೆ, ಆ ಕಣ್ಣಿನೊಂದು ಯಾವ ಥರ ಇರುತ್ತೆ ಆ ಕಣ್ಣು ಅಷ್ಟು ಪೂರ್ತಿ ನಮಗೆ ಒಳ್ಳೆಯದಾಗಿರುತ್ತೆ. ಅಂದರೆ 60-70 ವರ್ಷದ ತನಕ ಕಣ್ಣುಗಳು ಪೊರೆ ಬರೋದಿಲ್ಲ, ಪೊರೆ ಬರೋದು ಆವಾಗಲೇ. ಅಲ್ಲಿವರೆಗೂ ಅದರ ಒಂದು ರಕ್ಷಣೆ ನಮ್ಮ ಕಿವಿಯಿಂದಲೇ ಆಗುತ್ತೆ ಅನ್ನೋದು ಹಿಂದಿನ ಕಾಲದಲ್ಲೇ ಕಂಡುಕೊಂಡಿದ್ರು. ಅದ್ರ ಜೊತೆಗೆ ಉಡ್ದಾರ ಹಾಕೋದಿರ್ಬೋದು, ಕಾಲುಂಗುರ ಹಾಕೋದಿರ್ಬೋದು, ಇವೆಲ್ಲನೂ ಬಂದು ನರಮಂಡಲ ವ್ಯವಸ್ಥೆ, ಕೈಗೆ ಬಳೆ ಹಾಕುವಂಥದ್ದು ಹೆಣ್ಮಕ್ಳಿಗೆ, ಇವೆಲ್ಲನೂ ಬಂದು ನಮ್ಮ ಒಂದು ನರಮಂಡಲದ ವ್ಯವಸ್ಥೆಯನ್ನು ಆಗಿನ ಕಾಲದಲ್ಲೇ ಜನಗಳು ತಿಳ್ಕೊಂಡಿದ್ರು, ಅದನ್ನು ಮಾಡ್ತಾಯಿದ್ರು. ಆದರೆ ಅದನ್ನು ಮುಂದುವರ್ಸ್ಕೊಂಡು ನಾವು ಹೋಗಿಲ್ಲ. ಈಗ ನೆಕ್ಸ್ಟ್ ಬಂದೇನು ಅಂತಂದರೆ ಹೆಲಿಕ್ಸ್ ಅಂತ, ಹೆಚ್ ಅಂದರೆ ಹೆಲಿಕ್ಸ್ ಅಂತ. ಇದು ಏನು ಅಂದರೆ ಕಿವಿಯ ಹೊರಗಡೆಯ ಭಾಗ, ಇದು ಕಿವಿಯ ಆಚೆಯ ಭಾಗ. ಈ ಕಿವಿಯ ಆಚೆ ಭಾಗ ಏನು ಅಂತಂದರೆ ಇದು ಪೂರ್ತಿ ಹೊರಗಡೆ ಇರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಇದು ಚರ್ಮದ ಭಾಗ. ನಮ್ಮ ಕಿವಿಯ ಹೊರಗಡೆ ಈ ಭಾಗ ಏನಿದೆ ಇದು ಚರ್ಮದ ಭಾಗ. ಇಲ್ಲಿಂದ ಮುಂದೆ ಮುಂದೆ ಬರ್ತಾ ನಮಗೆ ಆನಸ್ಸು ಮತ್ತು ಯುರೆತ್ರ ಮತ್ತು ರೆಕ್ಟಮು, ಡಯಾಫ್ರಮು ಈ ಥರ ಇವಿಷ್ಟು ಬಂದು ಈ ಹೆಲಿಕ್ಸ್ ಪಾಯಿಂಟಲ್ಲಿ ಇದೆ ನಮಗೆ. ಇವೆಲ್ಲ ಯಾವ ಥರ ಅಂತಂದರೆ ನಮ್ಮ ದೇಹದಲ್ಲಿ ಹೆಚ್ಚಿಗೆ ಚರ್ಮ ಇದೆ, ಚರ್ಮದ ಜೊತೆಗೆ ನಮ್ಮ ದೇಹದಲ್ಲಿ ನೀರಿನ ಅಂಶನೂ ಜಾಸ್ತಿ ಇದೆ. ಚರ್ಮದ ಕಾಯಿಲೆಗಳಿಗೆ, ಚರ್ಮದ ತೊಂದರೆ ಬಂದಾಗ, ಚರ್ಮದಲ್ಲಿ ಅಲರ್ಜಿ ಆದರೆ, ಚರ್ಮದಲ್ಲಿ ಯಾವುದೇ ರೀತಿ ತೊಂದರೆ ಆದರೆ ಈ ಹೆಲಿಕ್ಸ್ ಬಂದರೆ ಇದು ಆಚೆಗಡೆ ಒಂದು ಇದರಲ್ಲಿ ನಾವು ಕೊಡ್ಬೋದು. ಜೊತೆಗೆ ಮುಂದ್ಗಡೆ ಬರ್ತಾ ಬರ್ತಾ ಇನ್ನು ಮಿಕ್ಕಿದ ತೊಂದರೆಗಳು ಯಾವ ಯೂರೆಟ್ರಾ ಇರ್ಬೋದು, ಆನಸ್ ಇರ್ಬೋದು, ಆಮೇಲೆ ಜೆನೆಟಿಕಲ್ ಆರ್ಗಾನ್ಸ್ ಇರ್ಬೋದು, ಅದೆಲ್ಲನೂ ಮುಂದಡೆ ಬರೋಂಥದ್ದು ಕೆಳಗಡೆ ಇದೆ. ಅವೆಲ್ಲನೂ ನಾವು ಈ ಹೆಲಿಕ್ಸ್ ತೊಂದರೆಯಿಂದ ಹೆಲಿಕ್ಸ್ ಪಾಯಿಂಟಲ್ಲಿ ನೋಡ್ಬೋದು. ಇದು ಮುಂದಕ್ಕೆ ನಾನು ಇದನ್ನು ಯಾವ ರೀತಿ ಅದನ್ನು ಎಲ್ಲಿ ಮಾಡ್ಬೋದು ಅಂದರೆ ಈ ಬಿಂದುನ ಯಾವ ಥರ ಕಂಡುಹಿಡಿಬೋದು, ಇದಕ್ಕೆ ಯಾವ ಥರ ಅದನ್ನು ಹಾಕ್ಬೋದು, ಇವೆಲ್ಲನೂ ಮುಂದಿನ ಒಂದು ಇದರಲ್ಲಿ ತೋರಿಸ್ಕೊಡ್ತೀನಿ. ಈಗ ಈ ಅಂಗರಚನೆಯ ಭಾಗವಾದ ಒಂದೊಂದು ಭಾಗಗಳನ್ನು ನಮ್ಮ ದೇಹದಲ್ಲಿ ಯಾವ ರೀತಿ ಇದು ಜೋಡಣೆ ಆಗಿದೆ ಅಂದರೆ, ಮುಂಚೆ ಹೇಳಿದೆ ನಾನು ನಿಮಗೆ ಕೆಳಗಡೆ ಭಾಗ ಬಂದು ಮುಖದ ಭಾಗ ಅಂತೇಳಿ, ಮತ್ತು ಮೇಲ್ಗಡೆ ಭಾಗ ಬಂದಾಗ ಇದು ಬಂದು ಚರ್ಮ, ಮತ್ತು ಈ ಕಡೆಯಿಂದ ಬಂದಾಗ ಆನಸ್ಸು, ರೆಕ್ಟಮು, ಜೆನೆಟಿಕಲ್ ಸಿಸ್ಟಮ್ ಅಂತ ಹೇಳಿದೆ ನಿಮಗೆ. ಈ ಕಡೆಯಿಂದ ಬಂದಾಗ ಅಂದರೆ ಮೇಲ್ಗಡೆ ಆಚೆಯಿಂದ ಹೊರಗಡೆ ಭಾಗ ಹೆಲಿಕ್ಸ್ ಸಿಸ್ಟಮ್ ಅಂತ ಹೇಳಿದೆ, ಕೆಳಗಡೆ ಬಂದು ಲೋಬ್ ಅಂತ ಹೇಳಿದೆ. ಇದು ಇಂಗ್ಲೀಷ್ನಲ್ಲಿ ಹೇಳೋದಕ್ಕೆ ಈಸಿ ಆಗುತ್ತೆ, ಕನ್ನಡದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಕನ್ನಡದಲ್ಲಿಗಿನ್ನ ಇಂಗ್ಲೀಷಲ್ಲಿ ಒಂದು ವರ್ಡು ಜ್ಞಾಪಕ ಇಟ್ಕೊಳ್ಳೋಕ್ಕಾಗಲಿ ಉಚ್ಚಾರಣೆ ಮಾಡೋದಕ್ಕಾಗಲಿ ಒಂದು ತೊಂದರೆ ಇರೋದಿಲ್ಲ. ಹಂಗಾಗಿ ಅದು ಇಂಗ್ಲೀಷ್ನಲ್ಲಿರೋದನ್ನ ಹಂಗೆ ಹೇಳ್ತಾ ಹೋಗ್ತಾಯಿದ್ದೀನಿ. ಇದಾದಮೇಲೆ ಏನು ಅಂದರೆ ನಮ್ಮ ಒಂದು ಶರೀರದಲ್ಲಿ ಚರ್ಮದ ಕಾಯಿಲೆ, ಚರ್ಮದ ಒಂದು ತೊಂದರೆ ಇದ್ದಾಗ ಈ ಆಚಿನ ಭಾಗದಲ್ಲಿ ನಾವು ಅದನ್ನು ಚಿಕಿತ್ಸೆನ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಇದಾದಮೇಲೆ ನೆಕ್ಸ್ಟ್ ಬಂದು ಸ್ಕೊಫಾಯ್ಡ್ ಫೋಸಾ ಅಂತಂದ್ಬಿಟ್ಟು, ಇದೇನು ಅಂತಂದರೆ ಪೂರ್ತಿ ಸ್ಕಫಾಯ್ಡ್ ಫೋಸಾ. ಇದೇನಾಗತ್ತೆ ಅಂದರೆ ನಮ್ಮ ಒಂದು ಕೈಯಿನ ಭಾಗ ಇಲ್ಲಿವರೆಗೂ ಫಿಂಗರ್ ತೋರಿಸುತ್ತೆ, ಅಲ್ಲಿಂದ ಬಂದು ಈ ಕಡೆ ಕೈಯಿನ ಮಣಿಕಟ್ಟು, ಎಲ್ಬೋ, ಮತ್ತು ಕೆಳಗಡೆ ಬಂದು ಶೋಲ್ಡರು, ಮತ್ತು ಬಂದು ಹಿಂದ್ಗಡೆ ಕುತ್ತಿಗೆ ಭಾಗನ ತೋರಿಸುತ್ತೆ. ಇದು ಇಲ್ಲಿಂದ ಈ ಕಡೆ ಹಿಂಗೆ ಬರುತ್ತೆ, ಸ್ಕಫಾಯ್ಡ್ ಫೋಸಾ ಅಂತ ಹೇಳ್ತೀವಿ ಇದನ್ನು. ಇದು ನಮ್ಮ ಇಡೀ ಒಂದು ಕೈಯ ರಚನೆ. ಈ ನಮ್ಮ ಒಂದು ಕೈ ಏನಿದೆ ಇಲ್ಲಿಂದ ಕುತ್ತಿಗೆ ಭಾಗದವರೆಗೆ ಹೋಗಿರತಕ್ಕಂಥ ನರಮಂಡಲದ ವ್ಯವಸ್ಥೆ ಈ ಕಿವಿಯ ಒಳಗಡೆ ಇದೆ. ಆ ಒಂದು ಮೇಲ್ಗಡೆ ಒಂದು ತಿರುಚಿರ್ತಕ್ಕಂಥ ಹಾಳೆ, ಅದು ಅದರ ಒಳಗಡೆ ಇರತಕ್ಕಂಥ ಹಾಳೆನಲ್ಲಿ ಇದೆ ಅದು. ಇದಾದ ಮೇಲೆ ನಮ್ಮ ಈ ಒಂದು ಕೈಯಿಂದ ಯಾವುದೇ ರೀತಿ ತೊಂದರೆ ಆದಾಗ ಈ ಒಂದು ಜಾಗದಲ್ಲಿ ನಾವು ನೋಡಿದಾಗ ಆ ನರದಲ್ಲಿ ನಮಗೇನಾಗುತ್ತೆ ಅಂದರೆ ಆ ತೊಂದರೆಗಳು ಕಾಣಿಸ್ತಾ ಹೋಗುತ್ತವೆ. ಕಿವಿಯ ಒಳಭಾಗ ಅಂದರೆ ಆ ಮೇಲಿನ ಭಾಗದ ಕೆಳಭಾಗ, ಚರ್ಮದ ಅಂತಂದು ಏನು ಹೇಳಿದೆ, ಯಾವಾಗಲೇ ಏನು ಹೇಳಿದೆ, ಹೆಲಿಕ್ಸ್ ಅಂತ ಹೇಳಿದೆ. ಹೆಲಿಕ್ಸಿನ ಕೆಳಭಾಗ ಸ್ಕಫೈಡ್ ಫೋಸಾ. ಈ ಸ್ಕಫೈಡ್ ಫೋಸಾ ಅನ್ನೋದ್ರೇನು ಅಂದರೆ ಒಂದು ಕಿವಿಯ, ಅಂದರೆ ನಮ್ಮ ಕಿವಿಯ ಒಂದು ಒಳಭಾಗದಲ್ಲಿ ಇರ್ತದೆ. ಆ ಸುರುಳಿ ಮೇಲ್ಗಡೆ ಬಂದು ಒಂದು ಕವರ್ ಆಗಿರುತ್ತೆ, ಅದು ಬಂದು ಈ ಮುಚ್ಕೊಳ್ಳೋ ಅಂಥದ್ದು ನಮ್ಮ ಕಿವಿ. ಇದರ ಒಳಗಡೆ ಭಾಗದಲ್ಲಿ ಅದು ಕೈಯಿನ ಭಾಗನ ಸೂಚಿಸುತ್ತೆ. ಈಗ ನಮ್ಮ ದೇಹದ ಅಂಗರಚನೆಯ ಒಂದು ಕೈ ಏನಿದೆ ಆ ಒಂದು ಕೈಯಿನ ಭಾಗವನ್ನು ಪೂರ್ತಿಯಾಗಿ ತೋರಿಸುತ್ತೆ. ಈ ಕೈ ಬಂದು ಈ ಕುತ್ತಿಗೆ ಭಾಗದವರೆಗೂ ನಮ್ಮ ನರಮಂಡಲದ ವ್ಯವಸ್ಥೆಯಲ್ಲಿ ಕುತ್ತಿಗೆವರೆಗೂ ಈ ಒಂದು ಕಿವಿನಲ್ಲಿ ಕಾಣಿಸುತ್ತೆ ಫಸ್ಟ್. ನೆಕ್ಸ್ಟ್ ಬಂದೇನು ಅಂತಂದರೆ ಈ ಕಿವಿನಲ್ಲಿ ಈ ಕೈ ಬೆರಳುಗಳು ನಮ್ಮದು 5 ಬೆರಳುಗಳು ಇದ್ದಾವೆ. 5 ಬೆರಳುಗಳು ಕೇಳ್ಬೋದು ನೀವು, ಬಲಗಡೆ ಕಿವಿ ಇದೆ, ಎಡಗಡೆ ಕಿವಿ ಇದೆ, ಬಲಗಡೆ ಕೈಯ ಎಡಗಡೆ ಕೈಯ, ಯಾವ ಕೈ? ಎರಡೂ ಕೈಗೂ ಒಂದೇ ಕಿವಿನಲ್ಲೂ ಮಾಡ್ಬೋದು, ಈ ಕಡೆ ಬಲಗಡೆನಲ್ಲೇ ಮಾಡ್ಬೋದು. ಒಂದೇ ಕಿವಿನಲ್ಲಿ ಎರಡೂ ಕೈಗೂ ತೊಂದರೆ ಇದ್ದರೆ ಎರಡೂ ಕಡೆಗೂ ಒಟ್ಟಿಗೆ ಕೆಲಸ ಮಾಡುತ್ತೆ. ಕೈ ಆಗಲಿ ಕಾಲಾಗಲಿ, ಎರಡು ಕಾಲಿದೆ ಎರಡು ಕೈ ಇದೆ, ಎರಡು ಕೈ ಎರಡು ಕಾಲಿಗೆ ಒಂದೇ ಕಡೆಯಲ್ಲೇ ಮಾಡ್ಬೋದು. ಅಂದರೆ ಒಂದೇ ಕಡೆ ಅದನ್ನು ಒತ್ತಡ ಬಿಂದು ಕೊಟ್ಟಾಗ ಆ ಒತ್ತಡ ಬಿಂದು ಬಲಗಡೆ ಕಾಲು ಬಲಗಡೆ ಕೈ, ಎಡಗಡೆ ಕಾಲು ಎಡಗಡೆ ಕೈ, ಎರಡೂ ಕಡೆ ಕಾಲು ಎರಡೂ ಕೈ, ಅಂದರೆ ನಮ್ಮ ಎರಡೂ ಕಾಲು ಎರಡು ಕೈ. ಈಗ ಕಣ್ಣು ಅಂದರೆ ಎರಡೂ ಕಣ್ಣು, ಮೂಗು ಅಂದಾಗ ಎರಡು ಕಡೆ ಮೂಗು, ಇದು ಕಿವಿ ಅಂದಾಗ ಎರಡೂ ಕಿವಿ, ಈ ಥರ ಯಾವುದಾದ್ರು ಎರಡೆರಡಿದೆ ಅದೆಲ್ಲನೂ ಒಂದೇ, ಅಂದರೆ ಒಂದೇ ಇದರಲ್ಲಿ ಚಿಕಿತ್ಸೆ ಆಗುತ್ತೆ. ಅದಕ್ಕೇನು ಬಲಗಡೆ ಕಿವಿಗೆ ಬಲಗಡೆ ಕೊಡಬೇಕು, ಎಡಗಡೆ ಕಿವಿಗೆ ಎಡಗಡೆ ಕೊಡಬೇಕು, ಬಲಗಡೆ ಮೂಗಿಗೆ ಬಲಗಡೆ ಇಲ್ಲ, ಬಲಗಡೆ ಕೈಗೆ ಬಲಗಡೆ ಅಥವಾ ಬಲಗಡೆ ಕಾಲಿಗೆ ಬಲಗಡೆ ಇಲ್ಲ, ಆ ಥರ ಇಲ್ಲ. ಎಡಗಡೆ ಕಾಲಿಗೆ ಎಡಗಡೆ ಕೊಡಬೇಕು, ಎಡಗಡೆ ಕೈಗೆ ಎಡಗಡೆ ಕೊಡಬೇಕು, ಇಲ್ಲ, ಒಂದೇ ಕಡೆ ಕೊಡ್ಬೋದು. ನಾವು ಯಾವಾಗಲೂ ನಾನು ಉಪಯೋಗಿಸ್ತಕ್ಕಂಥದ್ದು ಬಲಗಡೆ ಕಿವಿ, ಬಲ ಕಡೆ ಕಿವಿ. ಯಾತಕ್ಕೆ ಅಂತಂದರೆ ಹಿಂದಿನ ಕಾಲದಲ್ಲಿಂದನೂ ಒಂದು ಪ್ರಚಲಿತವಾಗಿರೋದು ಯಾವ ಥರ ಅಂತಂದರೆ, ನಾವು ಮಲ್ಕೋಬೇಕಾದ್ರೆ ಎಡಗಡೆ ಮಲ್ಕೋಬೇಕು, ದೇಹದ ಆರೋಗ್ಯವನ್ನು ಸುಧಾರಿಸುತ್ತೆ ಅಂತ ಹಿಂದಿನ ಕಾಲದಿಂದ ಪದ್ಧತಿ ಇದೆ. ಮಕ್ಕಳನ್ನ ಹಿಂದಿನ ಕಾಲದಲ್ಲಿ ಮಲಗಿಸ್ಬೇಕಾದ್ರೆ ಎಡಗಡೆ ತಿರುಗಿಸೇ ಮಲಗಿಸ್ತಾಯಿದ್ರು. ಯಾವಾಗಲೇ ಆಗಲಿ ಮಕ್ಕಳನ್ನ ಮಲಗಿಸ್ಬೇಕು ಅಂದರೆ ಎಡಗಡೆ ತಿರುಗಿಸೇ ಮಲಗಿಸ್ತಾಯಿದ್ರು. ಆವಾಗಿನ ಕಾಲದಿಂದನೂ ಅದು ರೂಢಿಯಲ್ಲಿರುವಂಥದ್ದು. ನಾನು ಬಲಗಡೆ ಕಿವಿಗೆ ಹಾಕಿದಾಗ ಏನಾಗುತ್ತೆ ಅಂದರೆ ಕಿವಿ ನೋವುತ್ತೆ ಸರ್, ಎಡಗಡೆ ಬಲಗಡೆ ಮಲ್ಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೆ ಎಡಗಡೆ ಮಲ್ಕೊಂಡಿದ್ದೀವಿ. ಅದೂ ಆರೋಗ್ಯ ಕಾಪಾಡುತ್ತೆ. ಅಂದರೆ ಎಡಗಡೆ ಯಾವಾಗ ಮಲ್ಕೊಳ್ಳೋ ಅಭ್ಯಾಸ ಶುರುವಾಗುತ್ತೆ ಅದು ಆರೋಗ್ಯನ ಕಾಪಾಡುತ್ತೆ. ಮತ್ತು ಮುಂದೆ ಒಂದು ಮುಂದುವರಿದ ನಮ್ಮ ದೇಹದ ಅಂಗರಚನೆಯ ಭಾಗಕ್ಕೆ ಬರೋಣ. ನೆಕ್ಸ್ಟ್ ಬಂದು ಆ್ಯಂಟಿ ಹೆಲಿಕ್ಸ್ ಅಂತ ಅಂದ್ಬಿಟ್ಟು, ಆ್ಯಂಟಿ ಹೆಲಿಕ್ಸ್ ಅಂತ ಅಂದ್ಬಿಟ್ಟು ಇದು ನೆಕ್ಸ್ಟು ಮುಂದಿನ ಭಾಗ. ಆ್ಯಂಟಿ ಹೆಲಿಕ್ಸ್ ಅಂತಂದರೆ ಏನು ಅಂತಂದರೆ, ಇದು ಬಂದು ನಮ್ಮ ಕಾಲುಗಳನ್ನ ಸೂಚಿಸುತ್ತೆ. ಕೆಳಗಡೆಯಿಂದ ಇಲ್ಲಿಂದ ಕಾಲುಗಳನ್ನು ತೋರಿಸುತ್ತೆ. ನಮ್ಮ ಮೇಲಿಂದ ಅಂದರೆ ಇದು ಮೇಲಗಡೆ ಬಂದು ಪಾದ, ಪಾದದಿಂದ ಕೆಳಗಡೆ ಹಂಗೆ ಬಂದರೆ ಆ್ಯಂಕಲ್, ಆ್ಯಂಕಲಿಂದ ಮತ್ತೆ ಕೆಳಗಡೆ ಬಂದರೆ ನಮ್ಮ ಮಣಿಕಟ್ಟು ಅಂದರೆ ಮಂಡಿ, ಮಂಡಿಯಿಂದ ಮತ್ತೆ ಹಂಗೆ ಮೇಲ್ಗಡೆ ಬಂದರೆ ಇನ್ನು ತೊಡೆ ಮತ್ತು ಹಿಂದ್ಗಡೆ, ಅಲ್ಲಿಂದ ಮತ್ತೆ ತೊರಾಸಿಕ್ಕು, ಮತ್ತು ಅಲ್ಲಿಂದ ಬಂದರೆ ಸರ್ವೈಕಲ್ಲು ಮೇಲ್ಗಡೆವರೆಗೂ ಬರುತ್ತೆ, ಕಾಲಿನಿಂದ ಮೇಲ್ಗಡೆವರೆಗೂ ಬರುತ್ತೆ. ಆ್ಯಂಟಿ ಹೆಲಿಕ್ಸ್ ಆದಮೇಲೆ ಅಂದರೆ ಇದು ಯಾವ ಥರ ಅಂತಂದರೆ ಸರ್ವೈಕಲ್ಲು, ತೊರಾಸಿಕ್ಕು, ಆಮೇಲೆ ಹಿಪ್ಪು, ಸಯಾಟಿಕಾ, ನಮ್ಮ ಕಾಲು, ಆ್ಯಂಕಲ್ಲು, ಅಂದರೆ ಪೂರ್ತಿ ನಮ್ಮ ದೇಹದ ಹಿಂದ್ಗಡೆಯ ಭಾಗಕ್ಕೆ ಈ ಒಂದು ಆ್ಯಂಟಿ ಹೆಲಿಕ್ಸ್ ಅಂತ ನಾವು ಹೇಳ್ತಿದ್ದೀವಿ. ಈ ಆ್ಯಂಟಿ ಹೆಲಿಕ್ಸ್ ಬಂದು ನಮ್ಮ ಮೇಲ್ಗಡೆ ಒಂದು ಬಂದಾಗ ಒಳಗಡೆ ಮಧ್ಯದಲ್ಲಿ ಭಾಗದಲ್ಲಿ ಇದೆ, ಕಿವಿಯ ಮಧ್ಯಭಾಗದಲ್ಲಿ ಇದೆ ಇದೀಗ. ಮತ್ತು ನಮ್ಮ ಈ ದೇಹದ ಅಂಗರಚನೆಯ ಒಂದು ಇದು ವಿಶ್ಲೇಷಣೆ ಏನಿದೆ ನಾವು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ತಮಗೆ ತಿಳಿಸಿಕೊಡ್ತೇನೆ. ಶರಣು ಶರಣಾರ್ಥಿ.